ಕೇಳ್ತಾ ಇರೋದು ಇಷ್ಟೇ, ಈ ಬಿಲ್ಡಿಂಗ್ ಅನ್ನ ನೀವು ಕಟ್ಸಿದ್ರಲ್ಲ, ದುಡ್ಡು ಯಾರ್ದದು ನಮಗ್ ಗೊತ್ತಿದೆ. ಇದೇ ಯೋಗೀಶ್ ಅವ್ರು ಹೇಳಿದ್ದಾರೆ, ಇದೇ ಯೋಗೀಶ್ ಅವ್ರು ಹೇಳಿದ್ದಾರೆ, ಪಿ ಎಸ್ ಐ ಯೋಗೀಶ್ ಹೇಳಿದ್ದಾರೆ. ಎಲ್ಲಿ ಗುರುವಾಯನ್ ಕೆರೆಗೆ ಹೋಗಿ ಇವ್ರ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಆಗಿತ್ತು, ಯೋಗೀಶ್ ಅವ್ರ ಮೇಲೇನೆ ಕೇಸ್ ರಿಜಿಸ್ಟರ್ ಆಗಿತ್ತು. ಅವಾಗ ಕೇಸ್ ರಿಜಿಸ್ಟರ್ ಆದಾಗ ಆ ವಕೀಲರ ಕಡೆಯಿಂದ ಸರ್ ಅದನ್ನ ವಾಪಸ್ ತಕೊಳ್ಳಿ ಅಂತ ಹೇಳಿ ಅವ್ರಿಗೆ ಹೋದಾಗ ಅವ್ರು ಬಾಯ್ ಬಿಟ್ಟಿದ್ದಾರೆ. ಇವ್ರು ಎಷ್ಟು ದುಡ್ಡು ತಗೊಂಡ್ರು, ಎಸ್ ಪಿಗೆ ಎಷ್ಟು ದುಡ್ಡು ಒಯ್ದು ಕೊಟ್ರು, ಇವರೇ ಯೋಗೇಶ್ ಬಹಿರಂಗವಾಗಿ ಹೇಳ್ತಾ ಇದ್ದೀನಿ ನಾನು. ಎಸ್ ಪಿಗೆ ಎಷ್ಟು ದುಡ್ಡು ಕೊಟ್ರು, ಭಾಸ್ಕರ್ ರೈ ಅವ್ರಿಗೆ ಎಷ್ಟು ದುಡ್ಡು ಹೋಯ್ತು, ಇದೇ ಯೋಗೀಶ್ ಅವರು ಹೇಳಿದ್ದಾರೆ, ಬಾಯ್ ಬಿಟ್ಟಿದ್ದಾರೆ. ಆ ವಿಷಯ ಗೊತ್ತಾದ ಮೇಲೆ ನಾವು ಸರ್ಚ್ ಮಾಡಕ್ ಸ್ಟಾರ್ಟ್ ಮಾಡಿದ್ದು. ಬೆಳ್ತಂಗಡಿ ಪೊಲೀಸ್ನಲ್ಲಿ ಠಾಣೆಯಲ್ಲಿ ಅಧಿಕಾರಿಯಾದಂತಹ, ಆಗಿನ ಸಂದರ್ಭದಲ್ಲಿ ಅಧಿಕಾರಿ ಆಗಿದ್ದಂತಹ ಒಬ್ಬ ಪ್ರಮುಖ ವ್ಯಕ್ತಿಯ ಬಗ್ಗೆ ಇವತ್ತು ನಾನು ಪ್ರಸ್ತಾಪ ಮಾಡ್ತಾ ಇದ್ದೀನಿ. ನಮಗೆ ಒಂದು ದೊಡ್ಡ ಬಿಲ್ಡಿಂಗು ತೋರಿಸಿದ್ರು ಪುತ್ತೂರಲ್ಲಿ, ಕ್ಯಾಂಪ್ಕೋ ಚಾಕ್ಲೇಟ್ ಫ್ಯಾಕ್ಟರಿ ಹಿಂದ್ಗಡೆ. ಕ್ಯಾಂಪ್ಕೋ ಚಾಕ್ಲೇಟ್ ಫ್ಯಾಕ್ಟರಿ ಅಂದ್ರೆ ಇಡೀ ಭಾರತದಲ್ಲಿ, ಏಷ್ಯಾದಲ್ಲಿ ಅತಿ ದೊಡ್ಡದಾದಂತಹ ಚಾಕ್ಲೇಟ್ ತಯಾರಿಕಾ ಘಟಕ ಅದು. ಮಂಜೇಶ್ವರ ಮತ್ತು ಕುಕ್ಕೆ ಹೋಗುವಂತಹ ಪ್ರಮುಖ ಹೆದ್ದಾರಿಯಿಂದ ಬರೀ ಐನೂರು ಐದ್ನೂರು ಮೀಟರ್ ದೂರದಲ್ಲಿ ಇದ್ದಂತಹ ಒಂದು ಲೇಔಟ್ ನಲ್ಲಿ ಇದ್ದಂತಹ ಈ ಒಂದು ಬಂಗಲೆ, ಬಂಗಲೆ ಅಲ್ಲದು ಅಪಾರ್ಟ್ಮೆಂಟ್. ಒಂಬತ್ತು ಫ್ಲಾಟ್ ಇದೆ ಅದರಲ್ಲಿ, ಒಂಬತ್ತು ಫ್ಲಾಟ್, ಐಷಾರಾಮಿ ಫ್ಲಾಟ್ ಇದೆ ಅದರಲ್ಲಿ. ನಾನು ಇದು ಯಾಕಪ್ಪ, ಇದು ನಮಗೆ ಯಾಕೆ ತೋರಿಸಿದ್ರು ಅಂತ ಹೇಳಿ ನಮ್ಮ ಪುತ್ತೂರಿನಲ್ಲಿರುವಂತಹ ಎಲ್ಲ ಕೆಲವೊಂದಿಷ್ಟು ಪ್ರಮುಖ ಸ್ನೇಹಿತರಿಗೆ ಕಳಿಸಿದ್ವಿ. ಅದರ ದಾಖಲೆ ಬೇಕಲ್ಲ, ಹೆಸರೇ ಇಟ್ಟಿಲ್ಲ ಇನ್ನೋದ್ರದ್ದು. ಓಪನಿಂಗ್ ಆಗ್ಬೇಕು ಅಂತ ಹೇಳಿ ಒಂಬತ್ತು ಹತ್ತು ತಿಂಗಳಿಂದ ಕಾಯ್ತಾನೆ ಇದೆ. ಆ ಮನೆಗೆ ಇನ್ನೂ ಬೇಕಾದ್ರೆ ಇನ್ನೊಂದ್ಸರಿ ಫೋಟೋ ಹಾಕಿದ್ನ ಆ ಅಪಾರ್ಟ್ಮೆಂಟ್ಗೆ, ಇನ್ನೂ ಮಟ್ಟ ಹೆಸರಿಟ್ಟಿಲ್ಲ. ಈ ಮನೆ ಈಗ ದೊಡ್ಡದ ಒಂದು ಮನೆ ಕಟ್ಟಿದ್ರೆ ದೊಡ್ಡದಾಗಿ ಮನೆ ಒಕ್ಕಲು ಅಂತ ಮಾಡ್ತಿರ್ತಾನೆ. ದೊಡ್ಡ ಅಪಾರ್ಟ್ಮೆಂಟ್ ಕಟ್ಬಿಟ್ಟಿದ್ದಾರೆ ಸಾಹೇಬರು, ದೊಡ್ಡ ಅಪಾರ್ಟ್ಮೆಂಟ್ ಇನ್ನೂ ಹೆಸರಿಟ್ಟಿಲ್ಲ, ಓಪನಿಂಗ್ ಮಾಡಕ್ ಆಗ್ತಿಲ್ಲ, ಹೆಸರೇ ಇಟ್ಟಿಲ್ಲ. ಅದಕ್ಕಾಗಿ ನಾವು ಹೆಸರು ಇಟ್ಟಿವಿ ಅದಕ್ಕೆ, ಏನಂತ? ಸೌಜನ್ಯಾಳ ಆತ್ಮ ಅಂತ ಹೇಳಿ. ಸೌಜನ್ಯಾಳ ಆತ್ಮ ಅವಾಗ ಅವಾಗಲ್ಲಿ ಹೋಗ್ತಾ ಇರ್ತಾ ಇರ್ತದೆ. ಹಿಂಗಾಗಿ ಅದು ನಮ್ಮ ಕಣ್ಣಿಗೆ ಬಿತ್ತು. ಸೌಜನ್ಯಾಳ ಆತ್ಮ ಒಂದು ಶಕ್ತಿಯಾಗಿ ಅಲ್ಲಿ ಹೋಗ್ತಾ ಇರ್ತದೆ. ಯಾರ್ದಪ್ಪ ಇದು ಇಷ್ಟು ದೊಡ್ಡದು, ಇನ್ನು ಕಟ್ತಾ ಇರುವತ್ತನೆ ಇನ್ನೂ ಸ್ವಲ್ಪ ಕೆಲಸ ಇರ್ತದೆ, ಅವಾಗ್ಲೇನೆ ಓಪನಿಂಗ್ ಮಾಡಿಬಿಡ್ತಾರೆ ವಿಜೃಂಭಣೆಯಿಂದ ಊರ್ ಜನಕ್ಕೆಲ್ಲ ಕರೆಸಿ ಊಟ ಹಾಕಿ. ಆದ್ರೆ ಇಷ್ಟು ಎಂಟು ಒಂಬತ್ತು ತಿಂಗಳಾಯ್ತು, ಓಪನಿಂಗ್ ಆಗ್ತಿಲ್ಲ. ನಾವು ನೋಡಿದ್ವಿ ಅದ್ರ ದಾಖಲೆ ಯಾರ್ದಿರ್ಬೇಕಂತ ಹೇಳಿ. ಫಸ್ಟ್ ತೋರಿಸಿ ದಾಖಲೆ ಯಾರ್ದು.
ಖಾತೆ ಪ್ರತಿ, ಪಟ್ಟಾ ಪುಸ್ತಕದ ಪ್ರತಿ. ಅದರಲ್ಲಿ ಕೆಳಗಡೆ ಇದೆ ನೋಡಿ, ಎಚ್ ಪುರುಷೋತ್ತಮ್ ನಾಯಕ್ ಅಂತ. ಪುರುಷೋತ್ತಮ್ ಅವ್ರು ಯಾರು ಅಂತ ಹುಡ್ಕಾಡಿದ್ರೆ ಆ ಬೆಳ್ತಂಗಡಿ ಠಾಣೆಯಲ್ಲಿ ಎರಡ್ ಸಾವಿರದ ಹನ್ನೆರಡರಲ್ಲಿ ಠಾಣೆಯಲ್ಲಿ ಸಬ್ ಇನ್ಸ್ಪೆಕ್ಟರ್ ಆದಂತಹ ಎಸ್ ಐ ಅವ್ರದ್ದು, ಏನ್ ಎಸ್ ಐ ಅವ್ರ ಹೆಸರು? ಯೋಗೀಶ್. ಯೋಗೀಶ್ ಅವರ ಹೆಂಡತಿಯ ತಂದೆ ಮಾವ, ಹೆಂಡತಿಯ ಮಾವನ ಹೆಸರಿನಲ್ಲಿ ಹನ್ನೊಂದು ಸೆಂಟ್ಸ್ ಜಾಗದಲ್ಲಿ ಇಷ್ಟೊಂದು ಅತ್ಯದ್ಭುತವಾದಂತಹ ಭವ್ಯವಾದಂತಹ ಅಪಾರ್ಟ್ಮೆಂಟ್ ಅನ್ನ ಕಟ್ಟಿದ್ದಾರೆ. ನೀವು ಕೇಳಬಹುದು, ಏನಾಯ್ತು? ಆಫೀಸರ್ ಇರ್ತಾರೆ, ಹೆಂಗೋ ದುಡ್ಡು ಇರ್ತದೆ, ಅದು ನೀವ್ ಯಾಕೆ ಹೇಳ್ತೀರಿ ಅಂತ ಕೇಳ್ತಾರೆ. ಈಗ ನೀವು ಕೇಳ್ಬಹುದು, ಕೇಳಕ್ ಹಕ್ಕಿದೆ. ಇಲ್ಲಿ ಅವ್ರು ಯಾವಾಗಲೋ ದುಡ್ಡು ತಗೊಂಡು ಮಾಡಿದ್ರೆ ನಮಗೇನು ತಲೆ ಕೆಡ್ಸ್ಕೊಳ್ತಾ ಇರಲಿಲ್ಲ. ಆದ್ರೆ ಆ ಜಾಗೆಗೆ ಅಡ್ವಾನ್ಸ್ ಟೋಕನ್ ದುಡ್ಡು ಕೊಟ್ಟಿದ್ದು ಯಾವಾಗ, ಅದು ಬಹಳ ಮುಖ್ಯ. ಸೌಜನ್ಯ ಪ್ರಕರಣ ಆಗಿದ್ದು ಎರಡ್ ಸಾವಿರದ ಹನ್ನೆರಡು ಅಕ್ಟೋಬರ್ ಒಂಬತ್ತು ಹತ್ತರ ಮಧ್ಯೆ. ಗಲಾಟೆ ಶುರುವಾಗುತ್ತೆ, ಪ್ರತಿಭಟನೆಗಳು ಜಾಸ್ತಿ ಆಗುತ್ತೆ. ಹೀಗಾಗಿ ಮಹೇಶ್ ಶೆಟ್ಟರು ಜೋರಾಗಿ ಎದ್ದು ಬಿಡ್ತಾರೆ. ಅಷ್ಟೇ ಅಲ್ಲ, ಬೇರೆ ಬೇರೆ ಸಂಘಟನೆಗಳು ಕೂಡ, ಎಲ್ಲ ಸಂಘಟನೆಗಳು ಕೂಡ, ವಿದ್ಯಾರ್ಥಿ ಸಂಘಟನೆಗಳು ಎದ್ದು ಬಿಡ್ತವೆ. ಅವಾಗ ಹೆದರಿಕೆ ಶುರು ಆಗುತ್ತೆ ದಣಿಗಳಿಗೆ. ಅವಾಗ ಈ ಜಾಗ ಇರುತ್ತಲ್ಲ, ಅವಾಗ ಐವತ್ತು ಲಕ್ಷ ರೂಪಾಯಿ ಕೊಟ್ಟು ಅವಾಗ್ಲೇನೆ ಡಿಸೆಂಬರ್ ಮತ್ತು ಜನವರಿ ಒಳಗಡೆನೆ ಟೋಕನ್ ಅಡ್ವಾನ್ಸ್ ಕೊಟ್ಬಿಡ್ತಾರೆ. ಅಂದ್ರೆ ಐವತ್ತು ಲಕ್ಷ ಅಂತ ಮಾತಾಡಿರ್ತಾರೆ, ಒಂದು ಟೋಕನ್ ಅಡ್ವಾನ್ಸ್ ಕೊಟ್ಬಿಡ್ತಾರೆ ಅವ್ರಿಗೆ. ಎಲ್ಲಿಂದ ಬಂತು ದುಡ್ಡದು? ಪಿ ಎಸ್ ಐ ಯೋಗೀಶ್ ಅವರಿಗೆ ಆ ದುಡ್ಡು ಎಲ್ಲಿಂದ ಬಂತು? ಅದಾದ ನಂತರ ಎರಡ್ ಸಾವಿರದ ಹದಿನಾಲ್ಕರಲ್ಲಿ, ಯಾಕಂತ ಹೇಳಿದ್ರೆ ಆ ಜಾಗೆ ಆ ಪೂರ್ತಿ ಅದು ಜಂಟಿ ಇದೆಯಲ್ಲ ತೋರಿಸಿ, ನಾನು ಅವ್ರ ಹೆಸರು ಹೇಳ್ತಾ ಇಲ್ಲ, ಬೇರೆ ಬೇರೆ ಅವ್ರ ಹೆಸರು ಇದೆ. ಯಾಕಂತ ಹೇಳಿದ್ರೆ ಪಾಪ ಅವ್ರಿಗೆ ಯಾರು ಸೇಲ್ ಮಾಡಿದ್ದಾರೆ ಅವ್ರ ಹೆಸರನ್ನ ನಾನು ಹೇಳಿದ್ರೆ ಪಾಪ ಅವ್ರ ಮೇಲೆ ನಾವು ಬೆರಳು ಮಾಡ್ತಾ ಇದೀವಿ ಅಂತ ತಿಳ್ಕೊತಾರೆ. ಅವ್ರದ್ದೇನು ತಪ್ಪಿಲ್ಲ. ಇಲ್ಲಿ ಜಂಟಿ ಇದೆ ಪೂರ್ತಿ, ಅದು ಖಾತೆ ಜಂಟಿ ಇದೆ, ಒಟ್ಟು ಒಂಬತ್ತು ಜನ ಇದ್ದಾರೆ ಅದರಲ್ಲಿ. ಹೀಗಾಗಿ ಏನ್ ಮಾಡ್ತಾರೆ, ಟೋಕನ್ ಅಡ್ವಾನ್ಸ್ ಕೊಟ್ಟು ಅದನ್ನ ಮ್ಯೂಟೇಶನ್ ಮಾಡಬೇಕು ಮತ್ತು ಸಪರೇಟ್ ಆಗಿ ಮಾಡ್ಬೇಕಂತೇಳಿ ಒಂದು ವರ್ಷ ತಗೊಳ್ತದೆ, ಎರಡ್ ಸಾವಿರದ ಹದಿಮೂರರಿಂದ ಹದಿನಾಲ್ಕರವರೆಗೆ. ಎರಡ್ ಸಾವಿರದ ಹದಿನಾಲ್ಕಕ್ಕೆ ದಯವಿಟ್ಟು ಲಕ್ಷ ಕೊಟ್ಟು ಕೇಳಿ, ಎರಡ್ ಸಾವಿರದ ಹದಿನಾಲ್ಕಕ್ಕೆ C B I investigation ಎಲ್ಲ ಮುಗಿದು ಹೋಗುತ್ತೆ. ಮೋಹಿತ್ರು ಇಲ್ಲಿದ್ದಾರೆ, ಹೌದಲ್ಲ ಸರ್? ಎರಡ್ ಸಾವಿರದ ಹದಿನಾಲ್ಕು ಎಂಡಿಗೆ ಸಿ ಬಿ ಐ ಇನ್ವೆಸ್ಟಿಗೇಷನ್ ಎಲ್ಲ ಮುಕ್ತಾಯಕ್ಕೆ ಬರ್ತದೆ. ಆ ಟೈಮಲ್ಲಿ ಮತ್ತೆ ಅದು ಮ್ಯೂಟೇಷನ್ ಆಗುತ್ತೆ. ಮ್ಯೂಟೇಷನ್ ಆಗಿ ಸಂಪೂರ್ಣವಾಗಿ ಇವ್ರ ಹೆಸರಿಗೆ ಮಾಡ್ಕೋತಾರೆ. ಆ ಇದನ್ನ ತೋರಿಸಿ, ಯಾರ್ದು? ಪುರುಷೋತ್ತಮ ಅವ್ರ ಹೆಸರಿಗೇನೆ ಆಗುತ್ತೆ. ಅಂದ್ರೆ ಆ ಏನು ಸೈಟ್ ತಗೊಳಕ್ಕಿದು, ಆ ಬಿಲ್ಡಿಂಗ್ ಬಗ್ಗೆ ಹೇಳ್ತಾ ಇಲ್ಲ, ಬರೀ ಸೈಟ್ ತಗೊಂಡಿದ್ದ ಅವಾಗಿದು. ಅವಾಗ್ಲೇನೆ ಸ್ಟ್ಯಾಂಪ್ ಡ್ಯೂಟಿ ಕಟ್ಟಿದ್ದಾರೆ, ಐದು ಲಕ್ಷ ಆರು ಸಾವಿರ ರೂಪಾಯಿ ಸ್ಟ್ಯಾಂಪ್ ಡ್ಯೂಟಿ. ಅಂದ್ರೆ ಇಲ್ಲಿ ಒಂದ್ ಕಡೆ ಕೇಸು ಪೂರ್ತಿಯಾಗಿ ಎಫ್ ಐ ಆರ್ ಸರಿಯಾಗಿ ದಾಖಲೆ ಮಾಡಬಾರ್ದು, ಸಿ ಸಿ ಕ್ಯಾಮ್ರಾ ಎಲ್ಲ ಇದನ್ನ ಮಾಡಿದ್ದಕ್ಕೆ ಒಂದು ಪ್ರಸಾದ ಸಿಕ್ತು ಎರಡ್ ಸಾವಿರದ ಹದಿಮೂರು ಎಂಡಿಗೆ. ಅದರಿಂದ ಸೈಟಿಗೆ ಟೋಕನ್ ಅಡ್ವಾನ್ಸ್ ಕೊಟ್ಟರು. ಸಿ ಬಿ ಐ ಇನ್ವೆಸ್ಟಿಗೇಷನ್ ಮುಗೀತು, ಅವಾಗ ಫುಲ್ ಅಮೌಂಟ್ ಕೊಟ್ಟು ರಿಜಿಸ್ಟ್ರೇಷನ್ ಮಾಡ್ಕೊಂಡ್ರು. ಅವಾಗ ದೊಡ್ಡ ಮಟ್ಟದ ಪ್ರಸಾದ ಸಿಕ್ತು. ಅದಾದ ನಂತರ ಬೇಕಿದ್ರೆ ನೀವು ಆ ಜಾಗ ಇದೆಯಲ್ಲ, ಅದರದ ಅಡ್ರೆಸ್ ಕೂಡ ಎಂತ ಎಲ್ಲ ಇದೆ. ಕ್ಯಾಂಪ್ಕೋ ಸರ್ವೆ ನಂಬರ್ ಎರಡ್ ನೂರ ಹನ್ನೆರಡು oblique star oblique A one A one survey number, Campco chocolate factory ಹಿಂದ್ಗಡೆ, ಕಿಮ್ಮಿಂಜೆ ಗ್ರಾಮ, ಪುತ್ತೂರು. ಯಾರಾದ್ರೂ ಅಲ್ಲಿ ಹೋಗಿ ಕೇಳ್ಕೊಳ್ಳಿ. ಎರಡ್ ಸಾವಿರದ ಹದಿನಾಲ್ಕರಿಂದಲೇ ಸಾಹೇಬರು ಕಟ್ಟಡ ಪ್ಲಾನ್ ಹಾಕಿ ಕಟ್ಟೋದಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಾರೆ. ಎರಡ್ ಸಾವಿರದ ಹದಿನಾಲ್ಕು ಹದಿನೈದರಿಂದ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ ಸಾಹೇಬರು. ವ್ಯಾಲ್ಯೂಯೇಷನ್ ಎಷ್ಟು ಅದ್ರದ್ದು? ಮೂರುವರೆ ಕೋಟಿ ರೂಪಾಯಿ ಅವಾಗ್ಲೇನೆ. ಮೂರುವರೆ ಕೋಟಿ ರೂಪಾಯಿ ಅವಾಗ ಎಸ್ ಐ ಯೋಗೀಶ್ ಏನಾಗಿದ್ರು ಅವರು? ಏನ್ ದೊಡ್ಡ ಉದ್ಯಮಿ ಆಗಿದ್ರ? ಒಬ್ಬ ಸಬ್ ಇನ್ಸ್ಪೆಕ್ಟರ್ ಅವರು. ಪ್ರಮೋಷನ್ ಆಗಿದ್ದು ಎರಡ್ ಸಾವಿರದ ಹದಿನಾರು ಹದಿನೇಳರಲ್ಲಿ ಪ್ರಮೋಷನ್ ಆಗುತ್ತೆ ಅವ್ರದ್ದು. ಅವಾಗ ಕಡಬದಲ್ಲಿ ಎಸ್ ಐ ಆಗಿದ್ರು. ಅದಾದ ನಂತರ ಮತ್ತೆ ಬೇರೆ ಬೇರೆ ನಾನ್ ಎಕ್ಸಿಕ್ಯೂಟಿವ್ ಡ್ಯೂಟಿ ಮಾಡಿದ್ರು. ನಾನು ಪ್ರಶ್ನೆ ಕೇಳ್ತಾ ಇದ್ದೀನಿ, ಒಂದು ದೊಡ್ಡ ಅಪಾರ್ಟ್ಮೆಂಟ್ ಕಟ್ಟಬೇಕಾದ್ರೆ ಕಣ್ಣು ಮುಚ್ಕೊಂಡು ಕಟ್ಟಲ್ಲ, ಮುಂಚೆನೆ ಪ್ಲಾನಿಂಗ್ ಮಾಡ್ತಾರೆ ಇಂಜಿನಿಯರ್, ಆರ್ಕಿಟೆಕ್ಟ್. ಎಷ್ಟು ರೂಮ್ಗಳು ಬರ್ತದೆ, ಎಷ್ಟು ಫೌಂಡೇಶನ್ ಹಾಕ್ಬೇಕು, ಯಾವ ಬಿಲ್ಡಿಂಗು ಅಂತ ಹೇಳಿ ಕಟ್ಟಡ ಪ್ರಾರಂಭ ಆಗೋಕ್ಕಿಂತ ಮುಂಚೆನೆ ಒಂದು ಪ್ಲಾನ್ ಅಪ್ರೂವಲ್ ಅಂತ ಇರ್ತದೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಮೂರುವರೆ ಕೋಟಿ ರೂಪಾಯಿ ಬಿಲ್ಡಿಂಗ್ ಕಟ್ಟುವಂತಹ ಪ್ಲಾನ್ ಅಪ್ಪ ಹೆಂಗಪ್ಪ ಮಾಡಿದ್ರಿ ನೀವು? ಇನ್ನೊಂದು ಪ್ರಶ್ನೆ ನೀವು ಕೇಳಬಹುದು, ಹೆಸರು ಪುರುಷೋತ್ತಮ ಅವ್ರ ಹೆಸರು ಇದೆಯಲ್ಲ, ಅವ್ರ ಮಾವ, ಅವ್ರ ಹತ್ರ ದುಡ್ಡು ಇರಬಹುದು. ನಾವು ಅದನ್ನು ಕೂಡ ವಿಶ್ಲೇಷಣೆ ಮಾಡಿದ್ವಿ. ಅವ್ರ ಮಾವ್ರಿಗೆ ನಾವು ಬೈತಾ ಇಲ್ಲ, ನಾವು ಬೇರೆ ಇವ್ರನ್ನ ಯೋಗೀಶ್ ಅವ್ರನ್ನ ಬಿಟ್ಟು ನಾವು ಯಾರಿಗೂ ಟೀಕೆ ಮಾಡ್ತಾ ಇಲ್ಲ. ಯೋಗೀಶ್ ಅವ್ರಿಗೂ ನಾವು ಪ್ರಶ್ನೆ ಮಾಡ್ತಾ ಇದ್ದೀನಿ ನಾನು. ಪುರುಷೋತ್ತಮ ಅವರು ಅವರಿಗೆ ಮೂರು ಜನ ಅಂದ್ರೆ ಇವರು ಯೋಗೀಶ್ ಅವರ ಮಿಸಸ್ ಏನಿದ್ದಾರೆ, ಅವ್ರ ಜೊತೆಗೆ ಇನ್ನೂ ಒಂದು ಇಬ್ಬರು ಅಣ್ತಂಬ್ರಿದ್ದಾರೆ.
ಅವರು ಅವಾಗೇನ್ ದುಡಿತಾ ಇರಲಿಲ್ಲ ಎರಡ್ ಸಾವಿರದ ಹದಿಮೂರರಲ್ಲಿ. ಈಗ ಎರಡು ವರ್ಷದಿಂದ ಒಬ್ರು ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾರೆ, ಇನ್ನೊಬ್ರು ಇಲ್ಲ ಆರ್ಕಿಟೆಕ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ನಾನ್ ಕೇಳೋದು, ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಎಷ್ಟೊಂದು ಹೆಂಗಪ್ಪ ದುಡ್ಡು ಬಂತು ನಿಮಗೆ? ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಅಂದ್ರೆ ಒಂದ್ ಕಡೆ ಇಂತಲ್ಲಿ ಸಿಬಿಐ ಇನ್ವೆಸ್ಟಿಗೇಷನ್ ಮುಗೀತದೆ, ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಗುತ್ತೆ. ಮೂರುವರೆ ಕೋಟಿ ರೂಪಾಯಿ ಬಿಲ್ಡಿಂಗ್ ಸ್ಟಾರ್ಟ್ ಮಾಡ್ತಾರೆ ಮಹಾನುಭಾವರು, ಮೂರುವರೆ ಕೋಟಿ ರೂಪಾಯಿ. ಆ ನಂತರ ಎರಡ್ ಸಾವಿರದ ಇಪ್ಪತ್ತೆರಡು ಅಂತ್ಯಕ್ಕೆ ಸಿಬಿಐ ನ್ಯಾಯಾಲಯ, ವಿಶೇಷ ನ್ಯಾಯಾಲಯದಲ್ಲಿ ಎಲ್ಲಾ ಇದನ್ನು ಕೂಡ ಮುಗಿದು ಹೋಗ್ಬಿಡುತ್ತೆ. ಏನು ವಿಚಾರಣೆ, ಏನು ಟ್ರಯಲ್ ಮುಗಿದು ಹೋಗ್ಬಿಡ್ತದೆ. ಅವಾಗ ಮತ್ತೆ ಇನ್ನೊಂದು ಕಂತು ಕಟ್ತಾನೆ ಇರ್ತಾರೆ, ಕಟ್ತಾನೆ. ಅವಾಗ ಪೂರ್ತಿಯಾಗಿ ಅದನ್ನ ಕಂಪ್ಲೀಟ್ ಮಾಡಿಬಿಡ್ತಾರೆ. ಇಪ್ಪತ್ತೆರಡು ಯಾವಾಗ ಕಂಪ್ಲೀಟ್ ಮಾಡಿಬಿಡ್ತಾರೆ. ಕಂಪ್ಲೀಟ್ ಆಗಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಇನ್ನೇನು ಉದ್ಘಾಟನೆ ಮಾಡಬೇಕು ಅಂದಾಗ ನ್ಯಾಯಾಲಯದ ತೀರ್ಪು ಹೊರಗಡೆ ಬರ್ತದೆ. ಜೂನ್ ಆರನೇ ತಾರೀಕಿಗೆ ಎಲ್ಲಾ ಕಡೆ ಪ್ರತಿಭಟನೆ ಶುರು ಆಗ್ತದೆ. ಹಿಂಗಾಗಿ ಅದರ ಉದ್ಘಾಟನೆನೇ ಮಾಡುವುದಿಲ್ಲ. ಉದ್ಘಾಟನೆ ಇನ್ನೂವರೆಗೂ ಕೂಡ ಅದರ ಹೆಸರಿಟ್ಟಿಲ್ಲ. ಇಲ್ಲಿ ನಾನು ಕೇಳ್ತಾ ಇರೋದು ಇಷ್ಟೇ, ಈ ಬಿಲ್ಡಿಂಗ್ ಅನ್ನ ನೀವು ಕಟ್ಸಿದ್ರಲ್ಲ, ದುಡ್ಡು ಯಾರದು ನಮಗ್ ಗೊತ್ತಿದೆ. ಇದೇ ಯೋಗೀಶ್ ಅವ್ರು ಹೇಳಿದ್ದಾರೆ, ಇದೇ ಯೋಗೀಶ್ ಅವ್ರು ಹೇಳಿದ್ದಾರೆ, ಪಿ ಎಸ್ ಐ ಯೋಗೀಶ್ ಹೇಳಿದ್ದಾರೆ. ಎಲ್ಲಿ ಗುರುವಾಯನ್ ಕೆರೆಗೆ ಹೋಗಿ ಇವ್ರ ಮೇಲೆ ಒಂದು ಕೇಸ್ ರಿಜಿಸ್ಟರ್ ಆಗಿತ್ತು, ಯೋಗೀಶ್ ಅವ್ರ ಮೇಲೇನೆ ಕೇಸ್ ರಿಜಿಸ್ಟರ್ ಆಗಿತ್ತು. ಅವಾಗ ಕೇಸ್ ರಿಜಿಸ್ಟರ್ ಆದಾಗ ಆ ವಕೀಲರ ಕಡೆಯಿಂದ ಸರ್ ಅದನ್ನು ವಾಪಸ್ ತಕೊಳ್ಳಿ ಅಂತ ಹೇಳಿ ಅವ್ರಿಗೆ ಹೋದಾಗ ಅವ್ರು ಬಾಯ್ ಬಿಟ್ಟಿದ್ದಾರೆ. ಇವ್ರು ಎಷ್ಟು ದುಡ್ಡು ತಗೊಂಡ್ರು, ಎಸ್ ಪಿಗೆ ಎಷ್ಟು ದುಡ್ಡು ಒಯ್ದು ಕೊಟ್ರು, ಇವರೇ ಯೋಗೇಶ್ ಬಹಿರಂಗವಾಗಿ ಹೇಳ್ತಾ ಇದ್ದೀನಿ ನಾನು. ಎಸ್ ಪಿಗೆ ಎಷ್ಟು ದುಡ್ಡು ಕೊಟ್ರು, ಭಾಸ್ಕರ್ ರೈ ಅವ್ರಿಗೆ ಎಷ್ಟು ದುಡ್ಡು ಹೋಯ್ತು, ಇದೇ ಯೋಗೀಶ್ ಅವರು ಹೇಳಿದ್ದಾರೆ, ಬಾಯ್ ಬಿಟ್ಟಿದ್ದಾರೆ. ಆ ವಿಷಯ ಗೊತ್ತಾದ ಮೇಲೆ ನಾವು ಸರ್ಚ್ ಮಾಡಕ್ ಸ್ಟಾರ್ಟ್ ಮಾಡಿದ್ದು. ಹೆಸರೇನಿಟ್ಟಿದೀವಿ ಅದಕ್ಕೆ? ಬಿಲ್ಡಿಂಗ್ ಹೆಸರೇನು? ಸೌಜನ್ಯಾಳ ಆತ್ಮ. ಸೌಜನ್ಯಾಳ ಆತ್ಮ ಅಂದ್ರೆ ಇಲ್ಲಿ ಒಂದ್ ಕಡೆ ಮಹೇಶ್ ಶೆಟ್ಟರು ಜೋರಾಗಿ ಮಾತಾಡ್ದಾಗ ಮಾತಾಡ್ದಾಗ ಅವ್ರ ರೇಟ್ ಜಾಸ್ತಿ ಆಗತ್ತಲ್ಲಿ. ಹಾಗೆ ಆಗಿದ್ದು, ಹಂಗೆ ಆಗಿದ್ದು. ಇಲ್ಲಿ ಜೋರಾಗಿ ಪ್ರತಿಭಟನೆ ನಡೀತದೆ, ಅಲ್ಲಿ ಅವ್ರದ್ದು ರೇಟ್ ಜಾಸ್ತಿ. ಹೀಗಾಗಿ ನಾನು ವಿನಂತಿ ಮಾಡ್ಕೊಳ್ತಾ ಇದ್ದೀನಿ, ನಾವು ಸಾರ್ವಜನಿಕವಾಗಿ ಸಂಶಯನ ವ್ಯಕ್ತಪಡಿಸ್ತಾ ಇದ್ದೇವೆ, ಆ ಹಕ್ಕು ನಮಗಿದೆ. ಒಂದು ಕಡೆ ಸೌಜನ್ಯಾಳ ತಾಯಿ ವಿನಾಕಾರಣ ಆರೋಪವನ್ನು ಎದುರಿಸ್ತಾ ಇದ್ದಾರೆ, ಮನೆ ಕಟ್ಟಿದ್ರು ಮನೆ ಕಟ್ಟಿದ್ರು ಅಂತ ಹೇಳಿ. ಅದ್ರ ಬಗ್ಗೆ ಯಾಕಪ್ಪ ಮಾತಾಡ್ತಾ ಇಲ್ಲ ನೀವು? ಯಾರು ಯಾಕೆ ಮಾತಾಡ್ತಾ ಇಲ್ಲ? ಮೂರುವರೆ ಕೋಟಿ ರೂಪಾಯಿ ಎಲ್ಲಿಂದ ಬಂತು ಒಬ್ಬ ಎಸ್ ಐ ಅವರಿಗೆ?
ಆ ತರ ಮನಿ ಯಾರು ಪೊಲೀಸ್ ಇಲಾಖೆಯಲ್ಲಿ ರಿಟೈರ್ಮೆಂಟ್ ಇದ್ದಾಗ, ರಿಟೈರ್ಮೆಂಟ್ ಆಗೋ ಸಂದರ್ಭದಲ್ಲಿ ಅಥವಾ ರಿಟೈರ್ಮೆಂಟ್ ಆದ್ಮೇಲೆ ಕಟ್ಟಿಸ್ತಾರೆ. ಹೀಗಾಗಿ ನಾನು ಲೋಕಾಯುಕ್ತವ್ರಿಗೆ ವಿನಂತಿ ಮಾಡ್ಕೋತಾ ಇದ್ದೇನೆ. ಕಳೆದ ಸಾರಿ ನಾನು ಆ ಡಿಸೋಜಾ ಅನ್ನೋರ ಹೊಲದ ಬಗ್ಗೆ ಮೇಲೆ ವಿನಾಕಾರಣದ ಒಂದು ಏನು ಸಿವಿಲ್ ಮ್ಯಾಟರ್ ಇದ್ದಿದ್ದನ್ನ ಅಲ್ಲಿ ಲೋಕಾಯುಕ್ತದವರು ಬರ್ತಾರೆ, ಇಲ್ಲಿ ಯಾಕಪ್ಪ ಬರ್ತಾ ಇಲ್ಲ? ನಾಳೆ ನಮ್ಮ ಟೀಮ್ ರೆಡಿ ಇದೆ, ಜಯಂತ್ ಅವರು ರೆಡಿಯಾಗಿ ಕುತ್ಕೊಂಡಿದ್ದಾರೆ, ಎಲ್ಲ ರೆಡಿ ಮಾಡ್ಕೊಂಡು ಲೋಕಾಯುಕ್ತಿಗೆ ಒಂದು ಕಂಪ್ಲೇಂಟ್ ಕೊಡ್ತಾ ಇದೀವಿ ನಾವು. ಈ ಯೋಗೇಶ್ ಅವರ ಎಲ್ಲಾ ಅಕ್ರಮ ಆಸ್ತಿ, ಎಲ್ಲಾ ಬೇನಾಮಿ ಆಸ್ತಿಗಳನ್ನ ಜಪ್ತಿ ಮಾಡಿ ಪೂರ್ತಿಯಾಗಿ ಅವ್ರನ್ನ ಹೊರಗಡೆ ಇಡಬೇಕು ಅಂತ ಕೇಳ್ಕೊತಾ ಇದ್ದೇನೆ. ನಾವು ಯಾರನ್ನೂ ಬಿಡಲ್ಲ. ನೀವೇನೋ ತಿಳ್ಕೊಂಡಿರ್ಬೋದು, ಅತ್ಯಾಚಾರಿಗಳನ್ನ ಯಾರ್ಯಾರನ್ನ ನೀವು ರಕ್ಷಣೆ ಮಾಡಿದ್ರಲ್ಲ, ನಾವು ಯಾರನ್ನೂ ಬಿಡಲ್ಲ, ಪ್ರತಿಯೊಬ್ಬರನ್ನೂ ಬೆತ್ತಲೆ ಮಾಡ್ತೀವಿ ನಾವು. ಅದ್ರ ಸಲುವಾಗೇ ಈ ಹೋರಾಟ, ಈ ಹೋರಾಟದ ಉದ್ದೇಶನೇ ಅದು. ನೀವು ಬೆತ್ತಲೆ ಮಾಡಿದ್ರಲ್ಲ, ಯಾರನ್ನ? ಸೌಜನ್ಯಗಳನ್ನ ಬೆತ್ತಲೆ ಮಾಡಿದ್ರಿ, ಅತ್ಯಾಚಾರ ಮಾಡಿದ್ರಿ, ಬೆತ್ತಲೆ ಮಾಡಿ ಪಾಪ ಹೆಣ್ಣು ಮಗನ ಏನ್ ಮಾಡಿದ್ರಿ? ಕಟ್ಟಿ ಹೋದ್ರಿ. ಅಲ್ಲಿ ಹೊಳೆ ಪಕ್ಕ ಕಟ್ಟಿ ಹೋದ್ರಲ್ಲ ನೀವು. ನಾವು ನಿಮ್ಮನ್ನ ಬೆತ್ತಲೆ ಮಾಡ್ತಾ ಇದೀವಿ, ಪ್ರತಿಯೊಬ್ಬರನ್ನೂ ಬೆತ್ತಲೆ ಮಾಡ್ತಾ ಇದೀವಿ. ಈಗ ಈಗ ಕಾನೂನಿನ ಕಟ್ಟಿ ಹಾಕೋ ಕೆಲಸ ಆಗಿದೆ, ಶುರು ಆಗಿದೆ ಅಂತೆ. ಮೋಹಿತರು, ಬಾಲಕೃಷ್ಣರು ಎಲ್ಲರೂ ಸೇರಿ ನಿಮ್ಮನ್ನ ಕಾನೂನಿನ ರೀತಿಯಲ್ಲಿ ಕಟ್ಟಿ ಹಾಕ್ತಾ ಇದ್ದಾರೆ ನಿಮ್ಮನ್ನ. ಇದೇ ರೀತಿ ಈ ಇನ್ನೂ ಒಂದೆರಡು ಮಾತು ಹೇಳ್ಬೇಕು, ಯಾಕಂದ್ರೆ ಪ್ರಸಾದ ಸಿಕ್ಕಿದೆ ಅಲ್ಲ. ಪ್ರಸಾದ ಯಾಕೆ ಕೊಟ್ಟರು? ದಣಿಗಳು ಸುಮ್ಮನೆ ಕೊಡ್ತಾರ ಪ್ರಸಾದನ? ಸುಮ್ಮನೆ ಕೊಡ್ತಾರ? ಏನಾದ್ರೂ ಸೇವೆ ಮಾಡಿರ್ಬೇಕಲ್ಲ. ಇವ್ರು ಏನ್ ಮಾಡ್ತಾರೆ, ಯೋಗೀಶ್ ಅವರು ಸೌಜನ್ಯ ಪ್ರಕರಣಕ್ಕಿಂತ ಮುಂಚೆನೂ ಕೂಡ ಮಾವುತನ ಪ್ರಕರಣ ಆಯ್ತಲ್ಲ, ಅವಾಗ ಮಾವುತನ ಹೆಂಡತಿ, ನಾರಾಯಣನ ಹೆಂಡತಿ ಕಂಪ್ಲೇಂಟ್ ತಗೊಂಡು ಹೋಗ್ತಾಳೆ. ಕಂಪ್ಲೇಂಟ್ ತಗೊಳ್ಳಿ, ನನ್ನ ಗಂಡನ ಕೊಲೆ ಆಗಿದೆ, ನನ್ನ ಗಂಡನ ತಂಗಿಯ ಕೊಲೆ ಆಗಿದೆ ಅಂತ ಹೇಳಿ ಯೋಗೀಶ್ ಅವ್ರು ತಗೊಳ್ಳೋದಿಲ್ಲ, ಬಿಸಾಕ್ತಾರೆ, ತಗೊಳ್ಳೋದೇ ಇಲ್ಲ. ಅದ್ರ ಸಲುವಾಗಿ ಕೊಟ್ಟಿದ್ದು. ಅದಾದ ನಂತರ ಬೆರಳಚ್ಚು ಫಿಂಗರ್ ಪ್ರಿಂಟ್ ಅವ್ರು ಬರ್ತಾರೆ, ಆ ಕಲ್ಲು ಜಜ್ಜಿದ ಕಲ್ಲಿದು ಫಿಂಗರ್ ಪ್ರಿಂಟ್ ಬೇಕಲ್ಲ, ಅದನ್ನು ಕೂಡ ಯೋಗೀಶ್ ಅವ್ರು ಕನ್ಸಿಡರ್ ಮಾಡೋದಿಲ್ಲ, ವಾಪಸ್ ಕಳಿಸ್ತಾರೆ. ಸೌಜನ್ಯ ಪ್ರಕರಣದಲ್ಲಿ ಈಗ ತಾನೇ ತಾಯಿ ಕುಸುಮಾವತಿ ಹೇಳಿದರು, ನಿಜವಾಗ್ಲೂ ಕೂಡ ರಕ್ತ ಕುದೀತದೆ. ಮರ್ಮಾಂಗದಲ್ಲಿ ಮಣ್ಣು ಹಾಕಿ ತುಂಬಿದ್ರಲ್ಲ, ಆ ಮಣ್ಣನ್ನ ಕಲೆಕ್ಟ್ ಮಾಡ್ತಾರೆ. ಮಣ್ಣನ್ನ ಕಲೆಕ್ಟ್ ಮಾಡಿ ಯಾಕೆ ಮಾಡ್ತಾರ ಅಂತ ಹೇಳಿದ್ರೆ, ಅದರಲ್ಲಿ ಡಿ ಎನ್ ಎ, ಆ ವೀರ್ಯಾಣುದಲ್ಲಿ ಡಿ ಎನ್ ಎ ಇರ್ತದೆ. ಜೆನೆಟಿಕ್ ಇಂಜಿನಿಯರಿಂಗ್, ನಾನು ಕೂಡ ಜೆನೆಟಿಕ್ ಇಂಜಿನಿಯರಿಂಗ್ ಮಾಡಿದವನು, ನಾನು M S C in genetic engineer ನಂದು. ಆ ಡಿ ಎನ್ ಎ ಟೆಸ್ಟ್ ಮಾಡ್ಬೇಕಂತ ಹೇಳಿದ್ರೆ ಆ ಆ ಮಣ್ಣು ತುಂಬಿರೋ ಉದ್ದೇಶನೇ ಸಾಕ್ಷಿ ನಾಶ ಆಗ್ಲಿ ಅಂತ ಹೇಳಿ.
ಮಣ್ಣು ಯಾಕೆ ತುಂಬ್ತಾರಂತ ಹೇಳಿದ್ರೆ, ಹಾಗೆ ಬಿಟ್ಬಿಟ್ಬಿಟ್ರೆ ಅದ್ರದ್ದು ವೀರ್ಯಾಣು ಕಲೆಕ್ಟ್ ಮಾಡಿ ಡಿ ಎನ್ ಎ ಪ್ರೊಫೈಲ್ ಮಾಡಿ ಕಂಪೇರ್ ಮಾಡಿದ್ರೆ ಸಿಕ್ಕಾಕೊಂಡ್ಬಿಡ್ತಾರೆ. ಹಿಂಗಾಗಿ ಏನ್ ಮಾಡ್ತಾರೆ, ಅದು ಸಾಕ್ಷಿ ನಾಶ ಆಗಬೇಕು ಅಂತ ಹೇಳಿನೇ ಅತ್ಯಂತ ಚಾಣಾಕ್ಷತದಿಂದ ಕುತಂತ್ರದಿಂದ ಆರು ಇಂಚು ಮಣ್ಣನ್ನು ತುಂಬ್ತಾರೆ. ಆರು ಇಂಚು. ಪೋಸ್ಟ್ ಮಾರ್ಟಮ್ ಆದ್ಮೇಲೆ ಆ ಮಣ್ಣನ್ನ ಸಪರೇಟ್ ಆಗಿ ತೆಗಿತಾರೆ. ಯಾಕೆಂದ್ರೆ ಅದರಲ್ಲಿ ವೀರ್ಯಾಣುದಲ್ಲಿರುವಂತಹ ಡಿ ಎನ್ ಎಗಳು ಇರ್ತವೆ ಅಂತ ಹೇಳ್ಕೊಂಡು. ಆದ್ರೆ ಈ ಮಹಾನುಭಾವ, ತೋರಿಸ್ರಿ ಫೋಟೋ ಅವ್ರದ್ದು, ಯೋಗೀಶ್ ಅವ್ರ ಫೋಟೋ ಹಾಕ್ರಿ. ಈ ಮಹಾನುಭಾವ ನೋಡ್ಬೇಕು, ನೂರ್ ಸಾರಿ ಸಾವಿರ ಸಾರಿ ನೋಡ್ಬೇಕು ಇವ್ರ ಫೋಟೋನ ಎಲ್ಲಾರು, ಇಡೀ ಜಗತ್ತು ನೋಡ್ಬೇಕು ಎಷ್ಟು ಹಾಳು ಮಾಡಿದಾರೆ ಆ ಕೇಸನ್ನ ಅಂತ ಹೇಳಿ. ಇವ್ರು ಏನ್ ಮಾಡ್ತಾರೆ, ಆ ಡಿ ಎನ್ ಎ ಇರ್ತದಲ್ಲ, ಮೆಡಿಕಲ್ ಗೈಡ್ಲೈನ್ಸ್ ಅಂತ ಇದೆ, ಕೇಳಿ ಯಾರ್ದಾದ್ರೂ ಡಾಕ್ಟರ್ ಕೇಳಿ. ಮೆಡಿಕಲ್ ಗೈಡ್ಲೈನ್ಸ್ ಪ್ರಕಾರ ಪೋಸ್ಟ್ ಮಾರ್ಟಮ್ ಆಗಿ ಎಪ್ಪತ್ತೆರಡು ಗಂಟೆಯ ಒಳಗಡೆ ವಿದಿನ್ ಸೆವೆಂಟಿ ಟೂ ಅವರ್ಸ್ ವಿಧಿ ವಿಜ್ಞಾನ ಪ್ರಯೋಗಾಲಯಕ್ಕೆ ಕಳಿಸ್ಕೊಡ್ಬೇಕು, ವಿದಿನ್ ಸೆವೆಂಟಿ ಟೂ ಅವರ್ಸ್. ಈ ಯೋಗೇಶ್ ಅವ್ರು ಏನ್ ಮಾಡ್ತಾರೆ, ಎಪ್ಪತ್ತೆರಡು ಗಂಟೆ ಅಲ್ಲ, ಎಪ್ಪತ್ತೆರಡು ಗಂಟೆ ಅಂದ್ರೆ ಎಷ್ಟು ದಿನ ಆಗುತ್ತೆ ಸರ್? ಮೂರ್ ದಿನನ? ಮೂರ್ ಮೂರ್ ದಿನ ಅಲ್ಲ. ಪೋಸ್ಟ್ ಮಾರ್ಟಮ್ ಆಗಿದ್ದು ಹತ್ತನೇ ತಾರೀಕು ಅಕ್ಟೋಬರಿಗೆ, ಹತ್ತನೇ ತಾರೀಕು ರಾತ್ರಿ. ಅಂದ್ರೆ ಮೂರ್ ದಿನ ಅಂದ್ರೆ ಹತ್ತು, ಹನ್ನೊಂದು, ಹನ್ನೆರಡು, ಹನ್ನೆರಡು ಹನ್ನೆರಡನೇ ತಾರೀಕಿನ ಒಳಗಡೆ ಬೆಂಗಳೂರಿನ ಮಡಿವಾಳ ಎಫ್ ಎಸ್ ಎಲ್ ಇರಬೇಕಾಗಿತ್ತು. ಇವ್ರು ಏನ್ ಮಾಡ್ತಾರೆ, ಹದಿನೆಂಟನೇ ತಾರೀಕಿಗೆ ಕಳ್ಸಿಕೊಡ್ತಾರೆ. ಹದಿನೆಂಟು, ಏಯ್ಟೀನ್ತ್, ಹದಿನೆಂಟನೇ ತಾರೀಕಿಗೆ ಬೆಳ್ತಂಗಡಿ ದಾಖಲೆ ಇದೆ ನಮ್ಮ ಹತ್ರ, ಚಾರ್ಜ್ ಶೀಟ್ ಅಲ್ಲಿ ಇದೆ, ಎಲ್ಲಾ ಕಾಪಿನೂ ಬೇಕಾದ್ರೆ. ಸುಳ್ಳು ಹೇಳ್ತಾ ಇದ್ದಾರೆ ಮಟ್ಟಣ್ಣ ಅವರು ಅಂತ ಹೇಳಿದ್ರೆ ಹೇಳಿ, ಈಗಲೇ ಕಳ್ಸಿಕೊಡ್ತೇನೆ ಕಾಪಿನ. ಮುಂಚೆ ನಮ್ಮ ಒಡನಾಡಿಯವರು ಆಯೋಜನೆ ಮಾಡಿದಂತ ಕಾರ್ಯಕ್ರಮದಲ್ಲಿ ಕೂಡ ಆ ಎಲ್ಲಾ ಡಾಕ್ಯುಮೆಂಟ್ಗಳನ್ನ ತೋರಿಸಿದ್ದೀನಿ. ಹದಿನೆಂಟನೇ ತಾರೀಕಿಗೆ ಕಳ್ಸಿಕೊಡ್ತಾರೆ. ಅತಿ ಮುಖ್ಯವಾಗಿ ಇದ್ದಂತ ಸಾಕ್ಷಿನೇ ಅದು, ಬೇಕು ಅಂತಲೇನೆ. ಆ ಮಣ್ಣಿಗೆ ಆ ಡಿ ಎನ್ ಎ ಪೂರ್ತಿ ಫಂಗಸ್ ಅಟ್ಯಾಕ್ ಆಗಿ ಹೋಗ್ಬಿಟ್ಟಿರ್ತದೆ. ಹಿಂಗಾಗಿ ಎಫ್ ಎಸ್ ಎಲ್ ಅವ್ರು ಹೇಳ್ತಾರೆ ಅನ್ಫಿಟ್ ಫಾರ್ ಟೆಸ್ಟಿಂಗ್ ಅಂತ ಹೇಳ್ತಾರೆ. ಅವ್ರಿಗೆ ಇವ್ರಿಗೆ ಬೇಕಾಗಿದ್ದ ಅದೇ. ಯಾಕಂತ ಹೇಳಿದ್ರೆ ಆ ವೀರ್ಯಾಣು ಯಾರ್ದದು? ದಣಿಗಳ ಕಡೆ ಅವ್ರದೇ ಇದ್ದಿದ್ರೆ ಅವ್ರದೇ ಇರ್ತದೆ. ಸಂತೋಷ್ ರಾವ್ ಇದ್ದಿದ್ರೆ ನೀನ್ ಯಾಕಪ್ಪ ಇಟ್ಕೊಂಡೆ ಎಂಟು ದಿನ ನಿನ್ ಸ್ಟೇಷನ್ ಅಲ್ಲಿ ಏನು ಉಪ್ಪಿನಕಾಯಿ ಹಾಕಕ್ ಇಟ್ಕೊಂಡಿ ಅದನ್ನ ಮಣ್ಣನ್ನ ಎಂಟು ದಿನ ಇಟ್ಕೋತಾರೆ ಬೇಕು ಅಂತಾನೆ. ಇದೇ ಯೋಗೀಶ್. ಸಿ ಸಿ ಕ್ಯಾಮ್ರಾ ಇವತ್ತು ಕೂಡ ಒಬ್ಬರ ಜೊತೆಗೆ ಮಾತಾಡಿದೆ ನಾನು, ಅಲ್ಲಿ ಕೆಲಸ ಮಾಡಿದಂಥವ್ರ ಜೊತೆಗೆ.
ಕಂಪ್ಯೂಟರ್ ಸಂಬಂಧಪಟ್ಟಂತ ಬೇರೆ ಬೇರೆ ಕೆಲಸ ಮಾಡಿದಂತವ್ರು ಅವರು ಹೇಳ್ತಾರೆ ಸಿ ಸಿ ಕ್ಯಾಮ್ರಾ ಇತ್ತು ಸರ್ ಅಂತ ಹೇಳಿ, ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಸಿ ಸಿ ಕ್ಯಾಮ್ರಾ ಇತ್ತು ಅಂತೇಳಿ. ಇದೇ ಯೋಗೀಶ್ ಅವರು, ಇದೇ ಪಿ ಎಸ್ ಐ ಯೋಗೀಶ್ ಅವರು ಸಿ ಸಿ ಕ್ಯಾಮ್ರಾ ತಗೊಳ್ಳೋದನ್ನೇ ಇಲ್ಲ. ಸಂತೋಷ್ ರಾವ್ನೇ ಇದ್ರೆ ಮುಂದೆ ಬಂದು ಕೊಡ್ತಿದ್ರು ಅವ್ರು, ತಗೊಳ್ರಿ ಇಲ್ಲಿ ಸಂತೋಷ್ ರಾವ್ ಒಂದು ಇದ ಸಿ ಸಿ ಕ್ಯಾಮ್ರಾದಲ್ಲಿ ಇದಾರೆ ಅಂತೇಳಿ. ಯಾಕಪ್ಪ ನೀವು ಸಿ ಸಿ ಕ್ಯಾಮ್ರಾ ಕೊಡ್ಲಿಲ್ಲ? ತಗೊಳ್ಳೋದೇನೇ ಇಲ್ಲ, ಬರೀ ತಗೊಳ್ಳೋದು ದೂರ ಉಳಿತು. ಸಿ ಸಿ ಕ್ಯಾಮ್ರಾ ಇದ್ದಂತ ಬಸ್ ಸ್ಟ್ಯಾಂಡ್ ಅನ್ನೇ ಡೆಮಾಲಿಷ್ ಮಾಡೋದು ಬಿಡ್ತಾರೆ. ಕೆಲವೊಬ್ರು ಕೇಳಿದ್ರು, ಸರ್ ಯಾಕೆ ಡೆಮಾಲಿಷನ್ ಮಾಡ್ತಾರೆ ಅಂತೇಳಿ. ಅದಕ್ಕೊಂದು ಕಾರಣ ಇದೆ. ಪೊಲೀಸರು ಸಿ ಸಿ ಕ್ಯಾಮ್ರಾವನ್ನ ವಶಕ್ಕೆ ಪಡಿಬೇಕಾದ್ರೆ, ಫಾರ್ ಎಕ್ಸಾಂಪಲ್ ಅಲ್ಲಿ ಬಸ್ ಸ್ಟ್ಯಾಂಡ್ ಇದೆ, ಆ ಬಸ್ ಸ್ಟ್ಯಾಂಡ್ ಅಲ್ಲಿ ಸಿ ಸಿ ಕ್ಯಾಮ್ರಾ ಅಲ್ಲಿಂತ್ರ ಜಪ್ತು ಮಾಡ್ಕೊಂಡ್ರೆ ಅದ್ರದ್ದು ಇಡೀ ಬಸ್ ಸ್ಟ್ಯಾಂಡ್ ಒಂದು ಪಂಚನಾಮೆ ಆಗ್ಬೇಕು. ಅಂದ್ರೆ ಆ ಬಸ್ ಸ್ಟ್ಯಾಂಡಿನ ಯಾವ ಭಾಗದಲ್ಲಿ ಇತ್ತು ಅದೆಲ್ಲ ಒಂದು ಪಂಚನಾಮೆ ಆಗ್ಬೇಕು. ಯಾವ ದಿಕ್ಕಿನಲ್ಲಿ ಇತ್ತು, ಮೇಲಿತ್ತ, ಅಕ್ಕಪಕ್ಕ ಇತ್ತ, ಉತ್ತರ ದಿಕ್ಕಿನಲ್ಲಿತ್ತ, ಪಂಚನಾಮೆ ಆಗ್ಬೇಕು. ಬಸ್ ಸ್ಟ್ಯಾಂಡ್ ಇಲ್ಲಂದ್ರೆ, ಬಸ್ ಸ್ಟ್ಯಾಂಡ್ ಇಲ್ಲ ಅಂತ ಹೇಳಿದ್ರೆ ಆಗತ್ತಾ ಪಂಚನಾಮೆ? ನ್ಯಾಯದಲ್ಲಿ ನ್ಯಾಯಾಲಯದಲ್ಲಿ ಯಾರು ಅದನ್ನ ನೋಡ್ತಾರೆ? ವ್ಯಾಲಿಡ್ ಇರೋದಿಲ್ಲ. ಹಿಂಗಾಗಿ ಏನ್ ಮಾಡ್ತಾರೆ, ಇಡೀ ಬಸ್ ಸ್ಟ್ಯಾಂಡ್ ಅನ್ನೇ ಬುಲ್ಡೋಸರ್ ಇಂತರ ನಾಶ ಮಾಡಿಬಿಡ್ತಾರೆ. ಇದೇ ರೀತಿ ವಾರ್ಜಾ ಆಚಾರ್ತಿ, ನಾವ್ ಹೇಳಿದೀವಿ ಅವಳು ಬಾವಿಯಲ್ಲಿ ಬಿದ್ದಿದ್ಲು, ಅವಳು ಹೆಣ ಬಾವಿಯಲ್ಲಿ ಸಿಕ್ತು ಅಂತ. ಪೀಲ್ಯಾದಲ್ಲಿ ಇದೇ ಧೀರಜ್ ಕೆಲ್ಲಾನ ಫಾರ್ಮ್ ಹೌಸಿನ ಆ ಕಡೆ ಇದ್ದಂತ ಆ ಬಾವಿಯಲ್ಲಿ ವಾರ್ಜಾಚಾರ್ತಿ ನೋಡಿರ್ತಾಳೆ ಅವಳು. ಈ ಧೀರಜ್ ಕೆಲ್ಲ ಕರ್ಕೊಂಡ್ ಬಂದಿರ್ತಾರೆ, ರಾ ಇದೇ ಅಲ್ಲ ನಮ್ ದಣಿ ಕರ್ಕೊಂಡ್ ಬಂದಿದ್ದು, ಇದೇ ಮಗು ಟಿವಿಯಲ್ಲಿ ನೋಡಿ ಅವಳು ಮಾತಾಡಕ್ ಚಾಲು ಮಾಡ್ತಾಳೆ. ಅದಾಗಿ ಸ್ವಲ್ಪ ದಿನಕ್ಕೆ ಬಾವಿಯಲ್ಲಿ ಅವಳ ಹೆಣ ಸಿಗುತ್ತೆ. ಅವಾಗ ಏನ್ ಮಾಡ್ತಾರೆ, ಮುಂದೆ ಯಾರಾದ್ರೂ ಸಾಕ್ಷಿ ಹೇಳಿದ್ರೆ ಪಂಚನಾಮೆ ಮಾಡ್ಬೇಕಲ್ಲ, ಬಾವಿದು ಬಾವಿದು ಮಾಡ್ಬೇಕು. ಇದೇ ಬಾವಿ ಉತ್ತರದಲ್ಲಿ ಇದೆ, ದಕ್ಷಿಣದಲ್ಲಿ ಇವ್ರ ಮನೆ ಐತೆ, ಪೂರ್ವದಲ್ಲಿ ಇವ್ರ ಮನೆ ಇದೆ, ಪಂಚನಾಮೆ ಮಾಡ್ಬೇಕಲ್ಲ. ಅದಕ್ಕೇನ್ ಮಾಡ್ತಾರೆ, ಬಾವಿನೇ ಮುಚ್ಚಾಕ್ಬಿಡ್ತಾರೆ ಪೂರ್ತಿ. ಬಾವಿ ಇಲ್ಲ ಇವತ್ತು, ಹೋಗಿ ನೋಡ್ಕೊಂಡ್ ಬನ್ನಿ, ಬಾವಿನೇ ಇಲ್ಲ. ಫೋಟೋ ಇದೆ ನನ್ನ ಹತ್ರ, ಮುಚ್ಚಿ ಹಾಕಿದ್ದು ಫೋಟೋ ಇದೆ ನನ್ನ ಹತ್ರ. ಸುಳ್ಳು ಮಾಹಿತಿ ಇಲ್ಲದೆ ನಾವು ಯಾವ್ದು ಮಾತಾಡ್ತಾ ಇಲ್ಲ ಇಲ್ಲಿ. ಯಾವ ರೀತಿ ಪ್ರಕರಣವನ್ನ ಎಷ್ಟು ಜಾಗರೂಕತೆಯಿಂದ ಸಾಕ್ಷಿಗಳನ್ನು ಮುಚ್ಚಿ ಹಾಕಿದ್ರು ಅದನ್ನು ನಾನು ಹೇಳ್ತಾ ಇದ್ದೇನೆ. ಅದರ ಸಲುವಾಗಿ ಅದೆಲ್ಲದರ ಒಂದು ಪ್ರಸಾದವಾಗಿ ಏನಾಯ್ತು ತೋರ್ಸಪ್ಪ ಇನ್ನೊಂದ್ಸರಿ, ತೋರ್ಸಿ ಇನ್ನೊಂದ್ಸರಿ. ಅದೇ ಒಂಬತ್ತು ಫ್ಲಾಟಿನ ಮೂರುವರೆ ಕೋಟಿ ರೂಪಾಯಿಯ.